Praise the Lord. ಜೀವ ಸ್ವರೂಪರಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ ಜೀಸಸ್ ಲವ್ಸ್ ಪ್ರೇಯರ್ ಮಿನಿಸ್ಟ್ರೀಸ್ ಮೂಲಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಈ ದಿನ ಮೊದಲುಗೊಂಡು ಶ್ರಮೆಯ ದಿನಗಳು ಪ್ರಾರಂಭವಾಗಿದೆ, ಹೌದಲ್ವಾ? ನಲವತ್ತು ದಿವಸಗಳ ಕಾಲ ಈ ಉಪವಾಸದ ಶ್ರಮೆ ದಿನಗಳು ನ ನಾವೆಲ್ಲರೂ ಅನುಸರಿಸ್ತಾ ಇದ್ದೇವೆ. ಆದರೆ ಈ ದಿನ ಪ್ರಾರಂಭ ದಿನ, ಈ ದಿನವನ್ನು ಆಶ್ ವೆಡ್ನೆಸ್ಡೇ ಎಂಬುದಾಗಿ ನಾವು ಕರೆದು ಅದನ್ನು ಅನುಸರಿಸಿ ಈ ದಿನದಿಂದ ನಾವು ನಲವತ್ತು ದಿವಸಗಳ ಕಾಲ ಉಪವಾಸದ ದಿನಗಳನ್ನು, ಅಂದರೆ ಶ್ರಮೆ ದಿನಗಳನ್ನು ನಾವು ಆಚರಿಸ್ತಾ ಇದ್ದೇವೆ. ಆದರೆ ಈ ಒಂದು ಆಶ್ ವೆಡ್ನೆಸ್ಡೇ ಅಂದರೆ ಬೂದಿ ಬುಧವಾರ. ಏನು ಈ ಬೂದಿ ಬುಧವಾರ ಅಂದರೆ? ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಅನೇಕರಿಗೆ ಗೊತ್ತಿಲ್ಲದೆ ಇರ್ಬೋದು. ಯಾಕೆ ಇದನ್ನು ಅನುಸರಿಸಬೇಕು, ಯಾಕೆ ಇದನ್ನು ಆಚರಿಸಬೇಕು, ಏನು ಈ ಬೂದಿ ಬುಧವಾರದ ಅರ್ಥ? ನಿಜವಾಗಿಯೂ ಇದು ಆಚರಿಸಲೇಬೇಕಾ? ಸತ್ಯವೇದದಲ್ಲಿದೆಯಾ? ಅನೇಕ ಪ್ರಶ್ನೆಗಳು ಅನೇಕರಿಗೆ ಬರ್ತಾ ಇರ್ಬೋದು, ಹೌದಲ್ವಾ? ಈ ಬೂದಿ ಬುಧವಾರ ಅನ್ನುವಂಥ ಪದ ಸತ್ಯವೇದದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇದು ಕಡಾಖಂಡಿತವಾಗಿ ಆಚರಿಸಬೇಕು, ಮಾಡಲೇಬೇಕು ಎಂಬುದಾಗಿ ಕೂಡ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿಲ್ಲ. ಆದರೆ ಬೂದಿಯ ಕುರಿತು ಅನೇಕ ವಿಚಾರಗಳನ್ನು ನಾವು ನೋಡ್ತೇವೆ. ಬೂದಿಯ ಕುರಿತು ದೇವರ ಸತ್ಯವೇದದಲ್ಲಿ ಯಾರ್ಯಾರೆಲ್ಲ ಅದನ್ನು ಉಪಯೋಗಿಸ್ಕೊಂಡ್ರು ಅನ್ನುವಂಥದ್ದನ್ನು ನಾವು ಸತ್ಯವೇದದಲ್ಲಿ ನೋಡ್ತೇವೆ. ಈ ಬೂದಿ ಅಂದರೆ ಏನು, ಬೂದಿಯ ಲಕ್ಷಣ ಅಂದರೆ ಏನು, ಯಾಕೆ ಇದನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ದಿನ ನಾವು ಧ್ಯಾನಿಸೋಣ. ಓಕೆ, ಹಾಗಿದ್ರೆ ವಾಕ್ಯದ ಮೂಲಕ ಈ ಬೂದಿಯ ಒಂದು ಕೆಲವು ಲಕ್ಷಣಗಳ ಕುರಿತಾಗಿ ಏನು ಈ ಬೂದಿ ಅಂದರೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಆದಿಕಾಂಡ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೇಳನೇ ವಚನ.
ನೀವು ಸತ್ಯವೇದ ತೆಗೆಯೋದಾದರೆ, ಅದಕ್ಕೆ ಅಬ್ರಹಾಮನು, ಇಗೋ ಮಣ್ಣು ಬೂದಿಯೂ ಆಗಿರುವ ನಾನು ಸ್ವಾಮಿಯ ಸಂಗಡ ವಾದಿಸುವುದಕ್ಕೆ ಧೈರ್ಯಗೊಂಡಿದ್ದೇನೆ. ಹಲ್ಲೆಲೂಯಾ. ಪ್ರಿಯರೇ, ಮಾತನ್ನು ಯಾರು ಹೇಳ್ತಾ ಇರುವಂಥದ್ದು? ಅಬ್ರಹಾಮನು. ದೇವರು ಅಬ್ರಹಾಮನನ್ನು ಕರೆದು, ನಾನೇನು ಆಶೀರ್ವದಿಸ ನಿನ್ನ ಸಮಸ್ತವನ್ನ ಬಿಟ್ಟು ಬಂದರು ನಾನಿನ್ನ ಆಶೀರ್ವದಿಸ್ತೇನೆ ಎಂಬುದಾಗಿ ಅಬ್ರಹಾಮನ ಕರೆದಂಥ ದೇವರು. ಅಬ್ರಹಾಮ ನೀತಿವಂತನೆಂಬುದಾಗಿ ನಾವು ನೋಡ್ತೇವೆ. ಆ ಅಬ್ರಹಾಮನು ತನ್ನನ್ನು ತಾನು ಬೂದಿಗೆ ಹೋಲಿಸಿಕೊಂಡು ಮಾತನಾಡ್ತಿದ್ರೆ, ಹಾಗಿದ್ರೆ ಏನರ್ಥ? ಯಾಕೆ ಅಬ್ರಹಾಮನು ಬೂದಿಗೆ ಹೋಲಿಸಿಕೊಂಡು ಮಾತನಾಡ್ತಾ ಇದ್ದಾರೆ? ಅಬ್ರಹಾಮನು ನಂಬಿಗಸ್ತರಿಗೆಲ್ಲರಿಗೂ ತಂದೆಯಾಗಿದ್ದಾರೆ, ಹೌದಲ್ವಾ? ವಿಶ್ವಾಸಿಗಳಿಗೆ ತಂದೆ, ನಂಬಿದವರೆಲ್ಲರಿಗೂ ಆತನು ತಂದೆಯ ಸ್ಥಾನದಲ್ಲಿ ಅಬ್ರಹಾಮನಿದ್ದಾನೆ ಪ್ರಿಯರೇ. ದೇವರು ಆತನ ಒಂದು ಬಾರಿ ಪರೀಕ್ಷಿಸಲಿಕ್ಕೆ ತನ್ನ ಸ್ವಂತ ಒಬ್ಬನೇ ಒಬ್ಬ ಮಗನನ್ನ ನೀನು ನನಗೆ ಯಜ್ಞವಾಗಿ ಕೊಡಬೇಕೆಂಬುದಾಗಿ ಹೇಳುವಾಗ ಆ ಒಂದು ವಿಚಾರದಲ್ಲೂ ಕೂಡ ಎಲ್ಲೂ ಕೂಡ ಹಿಂದೆಗೀಳಿಲ್ಲ ಅಬ್ರಹಾಮ. ತನ್ನ ಒಬ್ಬನೇ ಒಬ್ಬ ಮಗ, ಅದು ವೃದ್ಧಾಪ್ಯದಲ್ಲಿ ಹುಟ್ಟಿದಂಥ ವಾಗ್ದಾನ ಪುತ್ರನಾದ ಇಸಾಕನು ದೇವರು ಯಜ್ಞವಾಗಿ ಕೊಡು, ನನಗೆ ಬಲಿಯಾಗ ಮಾಡು ಎಂಬುದಾಗಿ ಹೇಳುವಾಗ ಆತನು ತನ್ನ ಹೃದಯದಲ್ಲೂ ಕೂಡ ಆತನು ಬೇಸರ ಪಟ್ಟಿಲ್ಲ. ಅಷ್ಟು ನಂಬಿಕೆ, ಅಷ್ಟು ವಿಶ್ವಾಸ. ಅದಕ್ಕಾಗಿ ತನ್ನ ಮಗನನ್ನು ಬಲಿ ಮಾಡಲಿಕ್ಕೂ ಕೂಡ ಆತನು ಹಿಂದೆಗಿಲಿಲ್ಲ ಎಂಬುದಾಗಿ ನೋಡ್ತೇವೆ. ಅದರ ಆ ಮೂಲಕವಾಗಿ ವಿಶ್ವಾಸಿಗಳಿಗೆ ತಂದೆಯಾಗಿ ನಿಂತಂಥ ಅಬ್ರಹಾಮ, ಅಂಥ ಉನ್ನತವಾದಂಥ ಆಶೀರ್ವಾದವನ್ನು ಹೊಂದಿಕೊಂಡಂಥ ಅಬ್ರಹಾಮ, ವಿಶ್ವಾಸಿಗಳಿಗೆ ತಂದೆ ಎಂಬುದಾಗಿ ಕರೆಯಲ್ಪಡುವಂಥ ಅಬ್ರಹಾಮ ತನ್ನನ್ನು ತಾನು ಯಾಕೆ ಬೂದಿ ಎಂಬುದಾಗಿ ಹೋಲಿಸಿಕೊಂಡು ಮಾತನಾಡ್ತಾ ಇದ್ದಾರೆ? ಏನಿದರ ಅರ್ಥ? ಯಾವತ್ತಾರು ಆಲೋಚನೆ ಮಾಡಿದೀವಾ? ಆಗಿದ್ರೆ ಈಗ ನಾವು ಅದನ್ನು ಧ್ಯಾನಿಸೋಣ. ಏನು ಈ ಬೂದಿ? ಏನು ಈ ಬೂದಿಯ ಲಕ್ಷಣ? ಯಾತಕ್ಕಾಗಿ ತನ್ನನ್ನು ತಾನು ಮಣ್ಣು ಬೂದಿ ಎಂಬುದಾಗಿ ಹೋಲಿಕೆ ಮಾಡಿಕೊಂಡು ದೇವರ ಸಮ್ಮುಖದಲ್ಲಿ ಮಾತನಾಡ್ತಾ ಇದ್ದಾನೆ? ದೇವರೇ ಅಲ್ವಾ ಆತನನ್ನು ಉನ್ನತವಾಗಿ ಆಶ್ರಯಿಸಿದ್ದು? ದೇವರೇ ಅಲ್ವಾ ಆತನನ್ನು ಕರೆದುಕೊಂಡಿದ್ದು? ಆಮೇನ್. ಹಾಗಿದ್ರೆ ಈ ಬೂದಿಯ ಲಕ್ಷಣಗಳನ್ನ ಈಗ ನಾವು ಧ್ಯಾನಿಸೋಣ. ಮೊದಲನೇದಾಗಿ ನಾವು ನೋಡುವಾಗ ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನ. ನಾವು ಇನ್ನು ಮೇಲೆ ಕೂಸುಗಳಾಗಿರಬಾರದು, ದುರ್ಜನರ ವಂಚನೆಗೂ ದುರ್ಬೋಧಕರ ಕುಯುಕ್ತಿಗೂ ಒಳಬಿದ್ದು ನಾನಾ ಉಪದೇಶಗಳಿಂದ ಕಂಗೆಟ್ಟು ಗಾಳಿಯಿಂದ ಅತ್ತಿತ್ತ ನೂಕಿಕೊಂಡು ಹೋಗುವವರ ಹಾಗಿರಬಾರದು.
ನೋಡಿ ಪ್ರಿಯರೇ, ಈ ವಾಕ್ಯದ ಒಂದು ಭಾವ ಏನು ಹೇಳ್ತಿದೆ ಅಂತ ಹೇಳೋದಾದರೆ, ಕೂಸುಗಳಾಗಿರದಂತೆ, ಅಂದರೆ ಅತ್ತಿತ್ತ ನೂಕಿಕೊಂಡು ಹೋಗುವ ರೀತಿಯಲ್ಲಿ ಇರಬಾರ್ದು. ಅಂದರೆ ಇದರ ಭಾವ ಸ್ಥಿರತೆ ಇಲ್ಲದಿರುವಂಥದ್ದರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಬೂದಿಯು ಕೂಡ ಹೌದು, ಗಾಳಿ ಬಂದರೆ ಆ ಬೂದಿ ನಿಲ್ಲುತ್ತಾ ಪ್ರಿಯರೇ? ಗಾಳಿ ಬಂದ ತಕ್ಷಣ ಆ ಬೂದಿ ಎಲ್ಲಿ ಮಾಯವಾಗುತ್ತೋ, ಎಲ್ಲಿ ಹಾರೋಗುತ್ತೋ ಗೊತ್ತಿಲ್ಲ, ಎಲ್ಲಿ ಹೆಗರಿ ಹೋಗುತ್ತೋ ಗೊತ್ತಿಲ್ಲ, ಹೌದಲ್ವಾ? ನಾವು ಕುಪ್ಪೆ ಕುಪ್ಪೆಯಾಗಿ ಬೂದಿಯನ್ನು ಇಟ್ಟರೂ ಕೂಡ ಜೋರಾದ ಗಾಳಿ ಬೀಸಿದಾಗ ಆ ಗಾಳಿಗೆ ಆ ಬೂದಿಯು ಕೂಡ ಮಾಯವಾಗಿ ಹೋಗುತ್ತೆ. ಗಾಳಿ ಯಾವ ರೀತಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ವೋ, ಆ ಗಾಳಿ ಬಂದಾಗ ಬೂದಿಯನ್ನು ಕೂಡ ನಾವು ಅಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದಕ್ಕೆ ಒಂದು ಸ್ಥಿರತೆ ಅನ್ನುವಂಥದ್ದಿಲ್ಲ ಬೂದಿಗೆ. ಅಂತಹ ಸ್ಥಿರತೆ ಇಲ್ಲಂಥದ್ದು ಬೂದಿಗೆ ಹೋಲಿಕೆ ಮಾಡಿಕೊಂಡು ಅಬ್ರಹಾಮನು, ಅಪ್ಪ ನಾನು ಕೂಡ ಬೂದಿಯೇ ಎಂಬುದಾಗಿ ಮಾತನಾಡ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅಬ್ರಹಾಮನು ಬೂದಿಗೆ ಹೋಲಿಸಿಕೊಳ್ತಾ ಇದ್ದಾನೆ. ಅಂದರೆ ನನ್ನಲ್ಲಿ ಯಾವ ಸ್ಥಿರತೆಯೂ ಕೂಡ ಇಲ್ಲ. ಬೂದಿಗೆ ಯಾವ ರೀತಿ ಸ್ಥಿರತೆ ಇಲ್ಲವೋ ಆ ಬೂದಿಗೆ ಹೋಲಿಸಿಕೊಂಡಂಥ ಅಬ್ರಹಾಮನು ದೇವರ ಸಮ್ಮುಖದಲ್ಲಿ ಬಂದು, ಅಪ್ಪ ನನ್ನಲ್ಲಿ ಯಾವ ಸ್ಥಿರತೆಯೂ ಕೂಡ ಇಲ್ಲ ಸ್ವಾಮಿ, ಗಾಳಿಯಲ್ಲಿ ನೂಕಿಕೊಂಡು ಯಾವ ರೀತಿ ಕಂಗೆಟ್ಟು ತಿರುಗಾಡುತ್ತಾ ಇರ್ತೇವೋ ಅಂಥ ಪರಿಸ್ಥಿತಿ ಅನ್ನುವಂಥ ರೀತಿಯಲ್ಲಿ ತನ್ನನ್ನು ತಾನು ದೇವರ ಮುಂದೆ ಬೂದಿಗೆ ಹೋಲಿಸಿಕೊಂಡು ಮಾತನಾಡ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಆ ಬೂದಿಯ ಒಂದು ಲಕ್ಷಣ ಏನು? ಸ್ಥಿರತೆ ಇಲ್ಲ ಅದಕ್ಕೆ. ನಾವು ಎಷ್ಟು ಬಾರಿ ಕುಪ್ಪೆಯಾಗಿ ಸ್ಥಳದಿಟ್ಟು ಗಾಳಿ ಬಂದು ಹೋಗಿದ ತಕ್ಷಣ ಮತ್ತೆ ಅಲ್ಲಿಗೆ ಬಂದು ನಾವು ನೋಡಿದ್ರೆ ಆ ಬೂದಿ ಇರಲ್ಲ, ಹೌದಲ್ವಾ? ಬೂದಿಗೆ ಸ್ಥಿರತೆ ಇಲ್ಲ. ಇದು ಮೊದಲನೇ ಲಕ್ಷಣವಾಗಿ ನಾವು ನೋಡ್ತೇವೆ. ಅಂತಹ ಸ್ಥಿರತೆ ಇಲ್ಲದ ಬೂದಿಗೆ ಆಗಿದೆ ಅಬ್ರಹಾಮನು ತನ್ನನ್ನು ತಾನು ಹೋಲಿಸಿಕೊಂಡು ದೇವರ ಸಮೂಹದಲ್ಲಿ ಮಾತನಾಡ್ತಾ ಇರುವಂಥದ್ದು. ಅದೇ ರೀತಿ ಎರಡನೇದಾಗಿ ನಾವು ನೋಡುವಾಗ ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಹತ್ತನೇ ವಚನ, ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನು ನೆರವೇರಿಸಿದ್ದೀಯಾ ಲಾ, ನಾನು ಅದಕ್ಕೆ ಅಪಾತ್ರನಾಗಿದ್ದೇನೆ. ಹೌದು ಪ್ರಿಯರೇ, ದೇವರು ಎಷ್ಟೋ ಪ್ರೀತಿಯನ್ನಿಟ್ಟು ತಮ್ಮ ವಾಗ್ದಾನವನ್ನು ನೆರವೇರಿಸಿದಾಗ್ಯೂ ನಾನು ಅಪಾತ್ರನೇ, ಅಂದರೆ ನನ್ನಲ್ಲಿ ಯಾವ ಯೋಗ್ಯತೆಯೂ ಇಲ್ಲ, ನಾನು ಅಲ್ಪನೇ ಅಬ್ರಹಾಮನು ಮಾತನಾಡ್ತಿದ್ದಾನೆ. ಅಂದರೆ ಬೂದಿಯು ಕೂಡ ವ್ಯಾಲ್ಯೂಲೆಸ್ ಆಗಿ ನಾವು ನೋಡ್ತಾ ಇದ್ದೇವೆ. ಯಾವುದಕ್ಕೂ ಬಾರಲ್ಲ ಬೂದಿ, ಯೋಗ್ಯಕರವಾದದ್ದಲ್ಲ ಬೂದಿ. ಅದು ಉಪಯೋಗಕ್ಕೆ ಬರುತ್ತೆ ಅಂತ ನಾವು ಹೇಳಿಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ವಾ? ಯಾವ ಉಪಯೋಗಕ್ಕೂ ಬಾರದಂಥ ಬೂದಿಗೆ ಅಬ್ರಹಾಮನು, ವಿಶ್ವಾಸಿಗಳ ತಂದೆ, ನಂಬುದ ನಂಬಿದಂಥವರೆಲ್ಲರ ಒಂದು ತಂದೆಯಾಗಿ ನಿಂತಂಥ ಅಬ್ರಹಾಮನು ತನ್ನನ್ನು ತಾನು ಬೂದಿಗೆ ಹೋಲಿಸಿಕೊಳ್ಳುವಾಗ ನಾವು ಅರ್ಥ ಮಾಡಿಕೊಳ್ಬೇಕು, ಯಾಕೆ ಈ ಬೂದಿ ಬುಧವಾರ ನಾವು ಅನುಸರಿಸಬೇಕೆಂಬುದಾಗಿ. ಸತ್ಯವೇದದಲ್ಲಿ ಬರೆಯಲ್ಪಟ್ಟಿಲ್ಲ ಅಲ್ಲ, ನಾವ್ಯಾಕೆ ಮಾಡಬೇಕು ಅನ್ನುವಂಥವ್ರು ಕೆಲವರು ಮಾತನಾಡ್ಬೋದು. ಇದೆಲ್ಲವೂ ನಮಗೆ ಅರ್ಥ ಮಾಡಿಸ್ತಾ ಇದೆ. ಅದರ ಲಕ್ಷಣ ಏನು? ಮೊದಲನೇ ಸ್ಥಿರತೆ ಇಲ್ಲ ಅದಕ್ಕೆ. ಮತ್ತೊಂದು ಬಾರಿ ನೋಡ್ತಾ ಇದ್ದೇವೆ, ವ್ಯಾಲ್ಯೂಲೆಸ್, ಯೋಗ್ಯವಾದದ್ದಲ್ಲ ಅದು, ಯೋಗ್ಯತೆ ಇಲ್ಲ ಅದಕ್ಕೆ, ಅದಕ್ಕೆ ಬೆಲೆ ಇಲ್ಲ. ಅಂತಹ ಬೆಲೆ ಇಲ್ಲದ ಬೂದಿಗೆ ಅಬ್ರಹಾಮನ ಹೋಲಿಸಿಕೊಳ್ತಾ ಇದ್ದಾನಂದರೆ ನಾವು ಅರ್ಥ ಮಾಡಿಕೊಳ್ಳೋಣ. ಅಂಥ ಯೋಗ್ಯವಲ್ಲದಂಥ ಬೂದಿಗೆ ಅಬ್ರಹಾಮನ ಹೋಲಿಸಿಕೊಳ್ತಾ ಇದ್ದಾನೆ, ನಾನು ಬೂದಿ, ನಾನು ಬೂದಿ ಅಂತವನು ಎಂಬುದಾಗಿ. ಹೌದಲ್ವ ಪ್ರಿಯರೇ? ಅಂತಹ ಯೋಗ್ಯವಲ್ಲದಂಥ ಬೂದಿಯನ್ನು ತನ್ನದ ಹೋಲಿಸಿಕೊಳ್ತಾ ಇದ್ದಾರಂದರೆ, ಅಬ್ರಹಾಮನೇ ಹೋಲಿಸಿಕೊಳ್ತಾ ಇದ್ದಾರಂದರೆ ನಾವೇನಾಗಿದ್ದೇವೆ? ನಮ್ಮ ಸ್ಥಿತಿ ಎಂತಹದು? ಸ್ಥಿರತೆ ಇಲ್ಲದ ಬೂದಿಗೆ ತನ್ನಂತಾನು ಅಬ್ರಹಾಮನು ಹೋಲಿಸಿಕೊಳ್ತಾ ಇದ್ದಾರೆ ಅಂದರೆ ನಾವೆಂತಹವರು? ನಾವು ನಿಜವಾಗಿಯೂ ಸ್ಥಿರತೆ ಇದ್ದವರ? ಒಂದು ಬಾರಿ ಪರೀಕ್ಷಿಸಿಕೊಳ್ಳೋಣ. ನಾವು ಯೋಗ್ಯರ? ನಾವು ಬೆಲೆಯುಳ್ಳವರ? ಆಲೋಚನೆ ಮಾಡೋಣ. ನಮಗೆ ನಾವು ಬೆಲೆಯುಳ್ಳವರಲ್ಲವೇ ಅಲ್ಲ. ದೇವರ ಪ್ರೀತಿ, ದೇವರ ಒಂದು ಪ್ರಾಣತ್ಯಾಗ ನಮ್ಮನ್ನು ಬೆಲೆಯುಳ್ಳವರೆಂಬುದಾಗಿ ಮಾಡಿದೆ ಹೊರತು ನಮಗೆ ನಾವು ಬೆಲೆಯುಳ್ಳವರಲ್ಲ. ಅಂಥ ಆಶೀರ್ವಾದವನ್ನು ಹೊಂದಿ ದೇವರಿಂದ ಕರೆಯಲ್ಪಟ್ಟವರಾಗಿ, ಕರೆಯುವಿಕೆಯಿಂದ ಆಶೀರ್ವದಿಸಲ್ಪಟ್ಟು, ನೀತಿವಂತನಾಗಿ, ಸಾಕ್ಷಿಯಾಗಿ ನಿಂತು, ವಿಶ್ವಾಸಿಗಳ ತಂದೆಯಾದಂಥ ನಿಂತಂಥ ಅಬ್ರಹಾಮನೇ ತನ್ನನ್ನು ತಾನು ಬೂದಿಗೆ ಹೋಲಿಸಿಕೊಳ್ಳುವಾಗ ನಾನು ನೀನು ಎಂಥವರಾಗಿದ್ದೇವೆ? ಒಂದು ಬಾರಿ ಆಲೋಚನೆ ಮಾಡೋಣವಾ?
ಮತ್ತೊಂದು ಲಕ್ಷಣವನ್ನು ಕೂಡ ನಾವು ನೋಡೋಣ. ಪ್ರಕಟಣೆ ಮೂರನೇ ಅಧ್ಯಾಯ ಒಂದನೇ ವಚನ. ಜೀವಿಸುವವನು ಎಂದು ಹೆಸರು ನಿನಗಿದ್ದರೂ ಸತ್ತವನಾಗಿದ್ದಿ. ಈ ಮಾತು ಸಾರ್ದಿಸ್ನಲ್ಲಿರುವಂಥ ಸಭೆಗೆ ಹೇಳ್ತಾ ಇರುವಂಥ ಮಾತು. ನೀನು ಜೀವಿಸ್ತಾ ಇದೀಯಾ, ಆ ಹೆಸರು ನಿನಗುಂಟು, ಆದರೆ ನನ್ನ ದೃಷ್ಟಿಯಲ್ಲಿ ನೀನು ಸತ್ತವನಾಗಿದೆಯಾ ಎಂಬುದಾಗಿ. ಪ್ರಿಯರೇ, ಬೂದಿ ಕೂಡ ಹೌದು. ಬೂದಿನ ನಾವೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ, ಹೌದಲ್ಲ? ಬೂದಿನ ನಾವೇನು ಮಾಡಲಿಕ್ಕೂ ಸಾಧ್ಯವಾ? ಸತ್ತವರಿಂದ ಏನಾದ್ರು ಉಪಯೋಗ ಇದೆಯಾ ನಮಗೆ? ಸತ್ತವರು ಮಾತನಾಡಬಲ್ಲರ? ಸತ್ತವರು ಶಕ್ತಿಯಿಂದ ಜೀವಿಸಬಲ್ಲರ? ಬೂದಿಯೂ ಹಾಗೆ. ಬೂದಿಗೆ ಪ್ರಾಣ ಇಲ್ಲ, ಬೂದಿಗೆ ಮಾತನಾಡುವಂಥ ಶಕ್ತಿ ಇಲ್ಲ, ಹೌದಾ? ಸತ್ತಂಥವರ ಬೂದಿಯನ್ನು ಕೂಡ ಜ್ಞಾಪಿಸಿಕೊಳ್ಳುತ್ತೆ, ಹೌದಾ ಅಲ್ವಾ? ಅಂತಹ ಬೂದಿಗೆ ಅಬ್ರಹಾಮನು ಹೋಲಿಸಿ ಮಾತನಾಡ್ತಾ ಇದ್ದಾನೆ. ನೀನು ಜೀವಿಸ್ತಾ ಇದೆಯಾ ಅಂತ ನೀನು ಅನ್ಕೊಳ್ತಿದ್ಯಾ, ಆದರೆ ನೀನು ಸತ್ತವನಾಗಿದೆಯಾ. ಆ ಸತ್ತ ಒಂದು ಮನುಷ್ಯನಿಗೆ ಯಾವ ಮಾತು ಕೂಡ ಬರಲ್ಲ, ಪ್ರಾಣ ಕೂಡ ಇಲ್ಲ, ಹೌದಾ? ಅದೇ ರೀತಿ ಬೂದಿ ಕೂಡ, ಬೂದಿಯಲ್ಲಿ ಯಾವ ಪ್ರಾಣವೂ ಇಲ್ಲ, ಬೂದಿ ಮಾತನಾಡೋದಿಲ್ಲ, ಬೂದಿ ಕಾರ್ಯಗಳನ್ನು ಮಾಡೋದಿಲ್ಲ, ಯಾವುದಕ್ಕೂ ಬಾರದ ಬೂದಿ ಅದು. ಅಂತಹ ಬೂದಿಗೆ ಅಬ್ರಹಾಮನ ಹೋಲಿಸಿಕೊಳ್ತಾ ಇದ್ದಾರೆ ಅಂದರೆ ನಿನ್ನ ನನ್ನ ಪರಿಸ್ಥಿತಿ ಯಾವ ರೀತಿ ಇದೆ, ನೀನು ನಾನು ಏನಾಗಿದ್ದೇವೆ, ಎಂತಹ ಮನಸ್ಥಿತಿಯಲ್ಲಿದ್ದೇವೆ, ಒಂದು ಬಾರಿ ಆಲೋಚನೆ ಮಾಡೋಣ. ಇದೆಲ್ಲದರಿಂದ ನಮಗೆ ಅರ್ಥವಾಗೋದು ಒಂದೇ, ಬೂದಿ ಯಾವುದಕ್ಕೆ ಸೂಚನೆ ಅಂದರೆ ತನ್ನನ್ನು ತಾನು ತಗ್ಗಿಸಿಕೊಳ್ಳಲಿಕ್ಕೆ ಸೂಚನೆ ಆಗಿದೆ. ಹೌದಪ್ಪ, ನನ್ನಲ್ಲಿ ಸ್ಥಿರತೆ ಇಲ್ಲ ಸ್ವಾಮಿ, ನೀನು ನನ್ನನ್ನು ಆಶೀರ್ವದಿಸಿರಬಹುದು, ಆದರೆ ನಾನು ಅದಕ್ಕೆ ಪಾತ್ರನಲ್ಲಪ್ಪ, ನಾನು ಅಪಾತ್ರನಪ್ಪ. ನೀನನ್ನು ಜೀವಿಸುವಂತೆ ಮಾಡಿರ್ಬೋದು, ಆದರೆ ನಾನು ಸತ್ತವನಾಗೇ ಇದ್ದೇನೆ ಸ್ವಾಮಿ. ನನಗೆ ನಾನು ಜೀವಿಸುವಂಥವನಾಗಿ ಕಾಣಬಹುದು, ಆದರೆ ನಾನು ಸತ್ತವಳಾಗಿದ್ದೇನೆ, ಸತ್ತವನಾಗಿದ್ದೇನೆ. ನಿಜವೇ, ತನ್ನನ್ನು ತಾನು ತಗ್ಗಿಸಿಕೊಂಡು ದೇವರ ಸಮ್ಮುಖದಲ್ಲಿ ಆಗಿದೆ ಅಬ್ರಹಾಮನು ಮಾತನಾಡ್ತಿರೋದು, ಧೈರ್ಯಗೊಂಡು ಮಾತನಾಡ್ತಿರೋದು. ಈ ಒಂದು ಉಪವಾಸದ ದಿನಗಳು, ಶ್ರಮ ದಿನಗಳಲ್ಲೂ ಕೂಡ ಯಾಕೆ ಬೂದಿ ಬುಧವಾರನ ಆಚರಿಸ್ತಾರೆ ಅಂದರೆ, ಸಂಪೂರ್ಣವಾಗಿ ಕಂಪ್ಲೀಟೆಡ್ ಆಗಿ ಶ್ರಮೆ ದಿನಗಳಲ್ಲಿ ಪ್ರಾರಂಭ ದಿನ ಮೊದಲುಗೊಂಡು ನಾವು ದೇವರ ಸಮ್ಮುಖದಲ್ಲಿ ನಾನೇನೂ ಅಲ್ಲಪ್ಪ, ನನ್ನದೇನೂ ಅಲ್ಲ ಸ್ವಾಮಿ, ನನ್ನಲ್ಲಿ ಯಾವ ಸ್ಥಿರತೆ ಇಲ್ಲ ಸ್ವಾಮಿ, ನೀನು ತೋರಿಸಿದಂಥ ಈ ಪ್ರೀತಿಗೆ ನಾನು ಪಾತ್ರಳಲ್ಲ, ಪಾತ್ರನಲ್ಲ ಸ್ವಾಮಿ, ನಾನು ಅಪಾತ್ರನೇ.
ಲೋಕ ಸಂಬಂಧ ನಾನು ಜೀವಿಸಿದಾಗ್ಯೂ, ಶಾರೀರಿಕವಾಗಿ ನಾನು ಜೀವಿಸಿದಾಗ್ಯೂ, ಮಾತನಾಡ್ತಿದ್ದಾಗ್ಯೂ ಅಪಾರ ಸತ್ತವರಾಗಿದ್ದೇನೆ, ನನ್ನಿಂದ ಯಾವ ಉಪಯೋಗ ಇಲ್ಲ ಎಂಬುದಾಗಿ ಆಗಿದೆ. ನಮ್ಮನ್ನು ತಗ್ಗಿಸಿಕೊಂಡು ದೇವರ ನಾಮವನ್ನು ಹೆಚ್ಚುತ್ತಪ್ಪ, ಉಪವಾಸದಿಂದ ನೀನೇ ನನ್ನ ಬಲಪಡಿಸು, ನೀನೇ ನನ್ನ ಸರಿಪಡಿಸು ಎಂಬುದಾಗಿ ತಗ್ಗಿಸಿಕೊಂಡು ಈ ದಿನ ಮೊದಲುಗೊಂಡು ನಾವು ಉಪವಾಸವನ್ನು ಪ್ರಾರ್ಥನೆ ಮಾಡ್ತೇವೆ, ಈ ಉಪವಾಸವನ್ನು ಪ್ರಾರಂಭಿಸ್ತೇವೆ. ಆಮೇನ್. ಅದಕ್ಕಾಗಿ ಈ ಬೂದಿ ಬುಧವಾರ. ಆಮೇನ್. ಸತ್ಯವೇದದಲ್ಲಿ ಇಲ್ಲದೆ ಇರಬಹುದು, ಇದು ಆಚರಿಸಲೇಬೇಕು ಎಂಬುದಾಗಿ ಯಾರೂ ಹೇಳೋದಿಲ್ಲ. ಆದರೆ ಇದರ ಅರ್ಥ ಅದೇ, ನಮ್ಮನ್ನು ನಾವು ಸಂಪೂರ್ಣವಾಗಿ ದೇವರ ಸಮ್ಮುಖದಲ್ಲಿ ತಗ್ಗಿಸಿಕೊಂಡು ನಮ್ರವಾಗಿ ನಡೆದುಕೊಳ್ಬೇಕು. ಅಬ್ರಹಾಮನೇ ತಗ್ಗಿಸಿಕೊಂಡಿರುವಾಗ ನೀನು ನಾನು ಎಷ್ಟ ಎಷ್ಟವರವರು ಪ್ರಿಯರೇ. ಆಲೋಚನೆ ಮಾಡೋಣ. ಈ ಒಂದು ದಿನದ ಮೊದಲುಗೊಂಡು ದೇವರು ನಿಮ್ಮಲ್ಲಿ ಪ್ರೇರಿಸುವುದಾದರೆ ಖಂಡಿತವಾಗಿಯೂ ಉಪವಾಸಗಳಲ್ಲಿ ಹೆಚ್ಚಾಗಿ ಬಲವನ್ನು ಹೊಂದಿಕೊಳ್ಳ್ರಿ, ಶಕ್ತಿಯನ್ನು ಹೊಂದಿಕೊಳ್ಳ್ರಿ. ಆಧ್ಯಾತ್ಮಿಕವಾಗಿ ನಮ್ಮನ್ನು ನಾವು ಸರಿಪಡಿಸಿಕೊಂಡು ಅಭಿಷೇಕದ ಆತ್ಮದೊಟ್ಟಿಗೆ ನಾವು ಮುಂದೆ ಸಾಗೋಣ. ದೇವರು ವಾಕ್ಯ ಸಂದೇಶ ಮೂಲಕ ನಿಮ್ಮೆಲ್ಲರನ್ನ ಆಶ್ವಸಿಸಿ ಬಲಪಡಿಸಲಿ. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನು ಉನ್ನತ ಉನ್ನತನಾದಂಥ ದೇವರೇ, ಹೌದು ಸ್ವಾಮಿ, ಈ ದಿನ ಮೊದಲುಗೊಂಡು ನಮಗಾಗಿಯೇ ಕಲ್ವಾರಿ ಶಿಲುಬೆಯಲ್ಲಿ ಸ್ವಾಮಿ ನೀವು ಮರಣಿಸಿರುವಂಥರ ಮೂಲಕವಾಗಿ ಈ ಶ್ರಮೆ ದಿನಗಳು ಪ್ರಾರಂಭಗೊಂಡಾಗ ಈ ದಿನ ಮೊದಲುಗೊಂಡು ಅಪ್ಪ ಬೂದಿಯ ಬುಧವಾರ ಎಂಬುದಾಗಿ ಅನೇಕ ಸಭೆಗಳಲ್ಲಿ ಅಪ್ಪ ಅನೇಕ ಮಕ್ಕಳು ಆಚರಿಸ್ತಾ ಇದ್ದಾರೆ. ಇದರ ಅರ್ಥ ಒಂದೇ, ನಮ್ಮನ್ನು ನಾವು ಸಂಪೂರ್ಣವಾಗಿ ನಿನ್ನ ಕರಗಳಲ್ಲಿ ತಗ್ಗಿಸಿಕೊಳ್ಳುವಂಥದ್ದೇ. ಆ ತಗ್ಗಿಸಿಕೊಳ್ಳುವಂಥ ಮನಸ್ಸು ಪ್ರತಿಯೊಬ್ಬರಲ್ಲಿ ಒದಗಿಸಿಕೊಟ್ಟು ನಿನ್ನ ನಾಮವನ್ನು ಹೆಚ್ಚಿದ ಮನಸ್ಸು ಕೊಡು. ಸಮಸ್ತ ಕರಗಳಿಗೆ ಒಪ್ಪಿಸಿಕೊಟ್ಟು ಈ ಸಂದೇಶವನ್ನು ಕೇಳುವಂಥ ಪ್ರತಿಯೊಬ್ಬರನ್ನ ಆಶಿಸಿ ಬಲಪಡಿಸಿ ನಡೆಸು. ಉಪವಾಸ ಮಾಡಬೇಕೆಂಬುದಾಗಿ ತೀರ್ಮಾನ ತೆಗೆದುಕೊಂಡವರಿಗೆ ನೀನೇ ಬಲವು ಶಕ್ತಿಯೂ ಆಗಿದ್ದು ನಡೆಸು. ಎಲ್ಲವೂ ನಿನ್ನ ಕರಗಳಿಗೆ ಒಪ್ಪಿಸಿಕೊಡು. ಬೇಡಿ ಹೊಂದಿದ್ದೇವೆ ಜೀವಳ ಪರಲೋಕದ ತಂದೆಗೆ, ಆಮೇನ್. Praise Lord.